ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋಸ್ ಏನಾದರೂ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಇವತ್ತಿನ ದಿನ ಹೆಸರು ಕಾಳು, ಬೇಳೆ ಮತ್ತು ಸೊಪ್ಪು ಯೂಸ್ ಮಾಡಿಕೊಂಡು ಹೇಗೆ ಉಪ್ಪು ಸಾಂಬಾರು ಮಾಡೋದು ಮತ್ತು ಅದ್ರ ಜೊತೆಗೆ ಉಪ್ಸಾರು ಖಾರ ಇರಲೇಬೇಕು, ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕಪ್ ಬೇಳೆ, ಅರ್ಧ ಕಪ್ ಹೆಸರು ಕಾಳು ತೊಗೊಂಡಿದ್ದೀನಿ. ಆ ಎರಡು ಕಾಳನ್ನ ನೀಟಾಗಿ ತೊಳ್ಕೊಬೇಕಾಗುತ್ತೆ. ತೊಳೆದಾದ್ಮೇಲೆ ಆ ನೀರನ್ನ ತೆಗೆದ್ಬಿಟ್ಟು ಮತ್ತೆ ಬೇರೆ ನೀರು ಅಂದರೆ ಒಂದು 2 ಕಪ್ಪಷ್ಟು ಹಾಕ್ಕೊಂಡ್ರೆ ಸಾಕು. ಸೇಮ್ ನಾವು ಆ ಕಪ್ಪಲ್ಲಿ ಯಾವ ಕಪ್ಪಲ್ಲಿ ಕಾಳು ತೊಗೊಂಡಿದ್ವಿ ಅದರಲ್ಲಿ ಒಂದು 2 ಕಪ್ ಹಾಕ್ಕೊಂಡ್ರೆ ಬೇಯುತ್ತೆ. ನೀವು ನಿಮ್ಮ ಕಡೆ ನೀರು ಅಂದರೆ ಕೆಲವು ನೀರಲ್ಲಿ ಬೇಳೆ ಬೇಯೋದಿಲ್ಲ. ನಮ್ಮದು ಕಾವೇರಿ ನೀರಾಗಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ. ಅಕಸ್ಮಾತ್ ಏನಾದರೂ ಅರ್ಜೆಂಟ್ ಏನಾದರೂ ಕೆಲಸ ಇದೆ ಅಂತ ಅಂದರೆ ಮಾತ್ರ ಕುಕ್ಕರಲ್ಲಿ ಒಂದು ವಿಶಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ತೀರಾ ಬೇಯಿಸ್ಬಿಟ್ರೆ ಮೊಸರು ಥರ ಆಗಿಬಿಡುತ್ತೆ. ಒಂದು ಸ್ವಲ್ಪ ಕಾಳು ಕಾಳು ಥರ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಬರೀ ಪಾತ್ರೆನಲ್ಲಾದರೂ ಬೇಯಿಸ್ಕೋಬೋದು, ಇಲ್ಲಾಂದರೆ ಕುಕ್ಕರಲ್ಲಾದ್ರೂ ಕೂಗಿಸ್ಕೋಬೋದು. ಈಗ ಒಂದು ವಿಶಿಲ್ ಬಂದಾಗಿದೆ. ಈಗ ಲಿಡ್ಡು ಕ್ಲೋಸ್ ಅಂದರೆ ಓಪನ್ ಮಾಡ್ಕೊಳ್ಳೋಣ. ಈಗ ನೋಡಿ, ಸಂಪೂರ್ಣ ನೀಟಾಗಿ ಹೆಸರು ಕಾಳು ಮತ್ತು ಬೇಳೆ ಬೆಂದಿದೆ. ಆನಂತರ ಈಗ ನಾನು ನೀರು ಹೆಚ್ಚಿಸ್ಕೊತಾ ಇದ್ದೀನಿ. ಯಾಕಂದರೆ ಉಪ್ಪು ಸಾಂಬಾರಿಗೆ ಸಾಂಬಾರು ಇರಲೇಬೇಕಲ್ಲ, ಹಾಗಾಗಿ ಒಂದು ಎಷ್ಟು ಬೇಕೋ ನಮಗೆ ಒನ್ ಟೈಮ್ಗಾದರೆ ಒಂದು ಅರ್ಧ ಮುಕ್ಕಾಲು ಲೀಟರು ಸಾಕಾಗುತ್ತೆ. 2 ಟೈಮು ಅಂತ ಅಂದರೆ ಒಂದು 1 ಲೀಟರ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾಲ್ಕು ನಾಲ್ಕು ಜನ 8 ಜನಕ್ಕೆ ಅಂತ ಅಂದರೆ. ಮತ್ತು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ್ದ ನಂತರ ಅದು ಕುದಿ ಬರೋವರೆಗೂ ಕಾಯಬೇಕಾಗುತ್ತೆ. ಈಗ ನೋಡಿ, ಕಾಳು ಕಾಳು ಥರನೇ ಹಾಗೆ ಇದೆ. ಸ್ವಲ್ಪ ಅದು ಬೇಳೆದು ರಸ ಬಿಟ್ಕೊಂಡ್ರೆ ಸಾಕು ಒಟ್ಟಿನಲ್ಲಿ ಉಪ್ಪು ಸಾಂಬಾರಿಗೆ. ಆನಂತರ ಈಗ ನಾನು ಸೊಪ್ಪು ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸಬ್ಸಿಗೆ ಸೊಪ್ಪು ಮತ್ತು ಉಪ್ಪು ಸಾಂಬಾರು ಸೊಪ್ಪು. ಈ ವೆದರಲ್ಲಂತೂ ಈ ಹೊಲಗಳಲ್ಲೆಲ್ಲ ಆಗ್ತಾನೆ ಚಿಗುರುತ್ತಾ ಇರುತ್ತೆ. ಆಗ್ತಾನೆ ಕಿತ್ತಿ ತಂದು ಮಾಡಿದ್ರಂತೂ ಉಪ್ಪು ಸಾಂಬಾರು ಒಳ್ಳೆ ರುಚಿ ಕೊಡುತ್ತೆ ಅಂತಲೇ ಅನ್ಬೋದು. ನಮಗೆ ಈ ಅಂಗಡಿಗಳಲ್ಲೆಲ್ಲ ಸಿಗೋದು ಅಷ್ಟು ಟೇಸ್ಟ್ ಬರೋದಿಲ್ಲ. ಈ ಹೊಲಗಳಲ್ಲಿ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಗ ಕಿತ್ತಿ ಹಾಕಿದಾಗ ಅದಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಅನ್ಬೋದು ಉಪ್ಪು ಸಾಂಬಾರು. ಈಗ ಕುದೀತಾ ಇದೆ ಒಂದು ಸೈಡು. ಒಂದು ಸೈಡು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋದ. 1 ಸ್ಪೂನಷ್ಟು ಮೆಣಸು ಹಾಕೋತಾ ಇದ್ದೀನಿ, 1 ಸ್ಪೂನಷ್ಟು ಜೀರಿಗೆ. ಮಾತ್ರ ಉಪ್ಸಾರು ಖಾರಕ್ಕೆ ನಾನು ಏನೇನು ಐಟಮ್ ಹಾಕ್ತೀನಿ ಅದೆಲ್ಲ ಇರಲೇಬೇಕು ಒಟ್ಟಿನಲ್ಲಿ. ಮತ್ತು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ನಂತರ ಒಂದು 2ರಿಂದ 3 ಎಸ್ಲು ಬೆಳ್ಳುಳ್ಳಿ.
ಸ್ವಲ್ಪ ಉಪ್ಪು ಸ್ವಲ್ಪ ಮುಂದೆ ಇದ್ದರೆ ಬೇಗ ಕೆಡಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕ್ಕೊಂಡ್ರೂ ಪರವಾಗಿಲ್ಲ. ಮತ್ತು ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಬೇಳೆ ಮತ್ತು ಹೆಸ್ರು ಕಾಳು, ಅದನ್ನು ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಂತರ ನಾನು ಟೊಮೊಟೊ ಮರೆತ್ಬಿಟ್ಟಿದ್ದೆ, ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಆ ನಂತರ ಕೊತ್ತಂಬರಿ ಸೊಪ್ಪು, ನಂತರ ಮೆಣಸಿನ್ಕಾಯಿನ ಹಂಚ್ ಮೇಲೆ ಹುರ್ಕೊಂಡು ಇಟ್ಕೊಂಡಿದ್ದೆ, ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಒಲೆ ಐತೆ ಅಂತ ಅಂದರೆ ಅದರಲ್ಲಿ ಸುಟ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ನಂತರ 2 ಟೊಮೊಟೊನ ಬೇಯೋದಕ್ಕೆ ಹಾಕಿದೆ. ಒಂದು ಟೊಮೊಟೊನ ಖಾರಕ್ಕೆ ಹಾಕ್ಕೋತೀನಿ, ಇನ್ನೊಂದು ಟೊಮೊಟೊನ ಹಾಗೇ ಸಾಂಬಾರಲ್ಲೇ ಮ್ಯಾಶ್ ಮಾಡ್ತೀನಿ. ಈಗ ಉಪ್ಪು ಸಾಂಬಾರು ಖಾರಕ್ಕೆ ಮಸಾಲೆಗೆ ಒಂದು ಟೊಮೊಟೊನ ಹಾಕ್ಕೊಂಡು ಇಷ್ಟು ಐಟಮ್ಮು ಬೇಕಾಗುತ್ತೆ. ಕೆಲವು ಊರುಗಳಲ್ಲಿ ಕೆಲವು ಕಡೆ ತೆಂಗಿನಕಾಯಿನೂ ಹಾಕ್ಕೋತಾರೆ, ಅದು ಒಂಥರ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಪ್ಲೈನ್ ಮಾಮೂಲಿಯಾಗಿ ಉಪ್ಪು ಸಾಂಬಾರು ಹಳ್ಳಿ ಕಡೆ ಹೇಗೆ ಮಾಡ್ತಾರೆ ಆ ರೀತಿ ಮಾಡ್ಕೋತಾ ಇದ್ದೀನಿ. ಒಂದು ಸೈಡು ಸಾಂಬಾರು ಕುದೀತಾ ಇದೆ, ಉಪ್ಸಾರು ಖಾರ ಆಡಿಸಿದಾಗಿದೆ. ಲಾಸ್ಟ್ ಜಾರಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಆ ಖಾರದ ನೀರನ್ನ ಆ ಸಾಂಬಾರೊಳಗಡೆ ಹಾಕ್ಕೋತಾ ಇದ್ದೀನಿ. ನಂತರ ಉಪ್ಸಾರು ಖಾರ ರೆಡಿಯಾಗಿದೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ ಅನ್ಬೋದು. ಚಪಾತಿ ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಇಟ್ಕೊಬಿಟ್ರಂತೂ ಒಂದು ವಾರ, ಒಂದು 15 ದಿನದವರೆಗೂ ಇರುತ್ತೆ ಒಟ್ಟಿನಲ್ಲಿ. ನಂತರ ಇನ್ನೊಂದು ಸೈಡು ರೈಸ್ ಬೇಯ್ತಾ ಇದೆ, ಸಾಂಬಾರು ಆಲ್ಮೋಸ್ಟ್ ರೆಡಿ ಆಗಿದೆ. ಈಗಂತೂ ಶ್ರಾವಣ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಮಟನ್ ಚಿಕನ್ ಕೆಲವು ಮನೆಗಳಲ್ಲಿ ಇರೋದಿಲ್ಲ. ಹಾಗಾಗಿ ಈಗ ತರಕಾರಿ ಸೊಪ್ಪುಗಳದ್ದೇ ಮನೆಯಲ್ಲೇ ಅಡುಗೆ ಅಂತ ಅನ್ಬೋದು. ಈಗ ಸಾಂಬಾರು ರೆಡಿಯಾಗಿದೆ ನೋಡಿ. ನಿಮಗೆ ಬೇಕು ಅಂತ ಅಂದರೆ ಸೊಪ್ಪನ್ನ ಸೋಸ್ಬಿಟ್ಟು ನೀರು ಬೇರೆ ಮಾಡಿಬಿಟ್ಟು ಅದನ್ನು ಒಗ್ಗರಣೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಹಾಗೆ ಒನ್ ಟೈಮ್ಗೆ ಹಾಗೇ ಮಾಡ್ಕೋತಾ ಇದ್ದೀನಿ. ಇದಂತೂ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ಅನ್ಬೋದು. ಸೊಪ್ಪು ಎಷ್ಟು ನಾವು ತಿಂತೀವೋ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಒಟ್ಟಿನಲ್ಲಿ. ಮತ್ತು ಸ್ಕಿನ್ಗಾಗಲಿ ಕೂದಲುಗಾಗಲಿ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಮತ್ತು ಹೆಸರು ಕಾಳು ಹಾಕಿರೋದ್ರಿಂದ ಅದು ತಂಪು ದೇಹಕ್ಕೆ. ನಂತರ ಉಪ್ಸಾರು ಖಾರ ರೆಡಿಯಾಗಿದೆ. ಮುದ್ದೆ ಮತ್ತು ಬಿಸಿ ಅನ್ನದ ಜೊತೆ ಊಟ ಮಾಡ್ತಾಯಿದ್ರೆ ಒಂದೆರಡು ತುತ್ತು ಜಾಸ್ತಿನೇ ತಿಂತೀವಿ ಅಂತಲೇ ಅನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಮಾತ್ರ ಹಳ್ಳಿ ಕಡೆ ಸಿಗೋ ಸೊಪ್ಪೇನಾದ್ರು ಸಿಕ್ಕಿದ್ರಂತೂ ಇನ್ನೂ ಡಬಲ್ ಎರಡು ತುತ್ತು ಜಾಸ್ತಿನೇ ತಿಂತೀವಿ ಅಂತ ಅನ್ಬೋದು. Thank you.